ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಅಖಾಡ ರಂಗೇರಿದೆ. ಮಲ್ಲೇಶ್ ಬಾಬು ಮುನಿಸ್ವಾಮಿ ಮತ್ತು ಕೆವಿ ಗೌತಮ್ ಇವರಲ್ಲಿ ಈ ಬಾರಿ ಗದ್ದುಗೆ ಏರಿ ಯಾರು ಕೋಲಾರ ಅಖಾಡವನ್ನ ಆಳಲಿದ್ದಾರೆ ಅಂತ ಕಾದ್ ನೋಡ್ಬೇಕಾಗಿದೆ.
ಸ್ವಾರ್ಥಿಗಳು, ಸಮಯ ಸಾಧಕರು, ರಾಜಕಾರಣಿಗಳು.
ರಾಹುಲ್ ಗಾಂಧಿ ಹೊರ ರಾಷ್ಟ್ರಗಳಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ಇಟಲಿಯವರು, ನಮ್ಮ ಇಂಡಿಯಾ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ.
ಮುಂದಿನ ಪ್ರಧಾನಮಂತ್ರಿ ಈಗಿನ ಪ್ರಧಾನಮಂತ್ರಿಯಿಂದ ಯಾರು ಬದುಕ್ತಾ ಇಲ್ಲ.
ರಾಹುಲ್ ಗಾಂಧಿ ಯಾಕೆ ಆಗ್ತಾರೆ?
ಏನಕ್ಕೆ ಅವ್ನ ಕೊಪ್ಪು ಏನಕ್ಕಾಗ್ತಾನ ಅವನು? ಕಾಂಗ್ರೆಸ್ ಬರಷ್ಟೊತ್ತಿಗೆ ಈ ಮುಸ್ಲಿಮ್ಸು ನಮ್ಮನ್ನ ಇಡಕ ಅವ್ರನ್ನ ಇಡಕ್ ಆಗ್ತಾ ಇಲ್ಲ.
ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಾವು ವೋಟ್ ಮಾಡಲ್ಲ.
ರಾಹುಲ್ ಗಾಂಧಿ ಅವರು ಯಾಕಾಗ್ಬೇಕು?
ಬೇಡ, ರಾಹುಲ್ ಗಾಂಧಿ ಏನಿದ್ರು ಸರಿ ಮಾಡಿ ಮಾಡಿ.
ಚಿನ್ನದ ನಾಡು kolar lok sabha ಕ್ಷೇತ್ರದ ಮತದಾರರ ಒಲವು ಯಾರ ಕಡೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ತೀವಿ ಬನ್ನಿ. ಯಾರಾಗ್ಬೇಕು?
ನರೇಂದ್ರ ಮೋದಿ.
kolar lok sabha ಕ್ಷೇತ್ರದಲ್ಲಿ ನಿಮ್ಮ ಓಟು ಯಾವ ಪಕ್ಷಕ್ಕೆ?
ಹಾ, ಮಹೇಶ್ ಬಾಬು.
ಮಹೇಶ್ ಬಾಬು.
ಹ್ಮ್
ರಾಹುಲ್ ಗಾಂಧಿ ಯಾಕೆ ಆಗ್ತಾರೆ?
ಏನಕ್ಕೆ ಅವನ ಕೊಪ್ಪು ಏನಕ್ಕಾಗ್ತಾನ ಅವನು? ಏನಕ್ಕೂ ಆಗಲ್ಲ ಅವನು. ಹಾ, ಇಲ್ಲಿ ಕಾಂಗ್ರೆಸ್ ಬರಷ್ಟೊತ್ತಿಗೆ ಈ ಮುಸ್ಲಿಮ್ಸು ನಮ್ಮನ್ನ ಇಡಕ ಅವ್ರನ್ನ ಇಡಕ್ ಆಗ್ತಾ ಇಲ್ಲ. ಆವಾಗಲೇ ಈ ಕಡೆ ಹೋದೆ, ಕಾರ್ ಹಿಡಿತಾ ಇದ್ದೀನಿ, ಗಾಡಿ ಟಚ್ ಮಾಡ್ಕೊಂಡು ಹೋದ ಅವನು ಮುಸ್ಲಿಮು. ಹಾ, ನಮ್ಮ ಓಟ್ ಮೋದಿಗೆ.
ನಿಮ್ಮ ಓಟು ಮೋದಿ ಅವರು. ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಸರ್, ಮುಂದಿನ ಪ್ರಧಾನಮಂತ್ರಿ ಮೋದಿನೇ ಆಗ್ಬೇಕು. ಯಾರಾದ್ರೂ ಆಗ್ಲಿ ಸರ್, ದೇಶ ಉದ್ಧಾರ ಆಗ್ಬೇಕಲ್ಲ.
ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ನನ್ನ ನನಗೆ ಗೊತ್ತಾದ ಮಟ್ಟಿಗೆ ಮುಂದಿನ ಪ್ರಧಾನಮಂತ್ರಿ ಈಗಿನ ಪ್ರಧಾನಮಂತ್ರಿಯಿಂದ ಯಾರು ಬದುಕ್ತಾ ಇಲ್ಲ, ಹೇಳ್ಕೊಬೋದು ಅಷ್ಟೇ. ಆದ್ರೆ ಸ್ವಾರ್ಥಿಗಳು, ಸಮಯ ಸಾಧಕರು, ರಾಜಕಾರಣಿಗಳು ಪಕ್ಷಪಾತ ಇಟ್ಕೊಂಡು ಗೇಮ್ ಆಡ್ತಾರೆ, ಜನಗಳನ್ನ ಅಡ್ಡ ಇಟ್ಕೊಂಡು ಅವ್ರು ಬದುಕ್ತಾರೆ. ದೇಶಕ್ಕೇನು ಒಳ್ಳೇದ್ ಮಾಡ್ತಾ ಇಲ್ಲ, ಅದಕ್ಕೆ ಮಳೆನೂ ಬರ್ತಾ ಇಲ್ಲ.
ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು? ನರೇಂದ್ರ ಮೋದಿ. kolar lok sabha ಕ್ಷೇತ್ರದಲ್ಲಿ ನಿಮ್ಮ ಒಲವು ಯಾರು? ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕಂತ ಬಯಸ್ತಾರೆ? ನರೇಂದ್ರ ರಾಹುಲ್ ಗಾಂಧಿ ಆಗ್ಬೇಕು. ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು? ಮೋದಿ. ರಾಹುಲ್ ಗಾಂಧಿ ಅವ್ರು ಯಾಕೆ ಬೇಡ? ರಾಹುಲ್ ಗಾಂಧಿ ಯಾಕೆ ಬೇಡ?
ಬೇಡ ಅಂತಲ್ಲ, ನಮ್ಗೆ ಮೋದಿ.
ಓಕೆ,
ಮೋದಿ ಆಗ್ಬೇಕು ಸರ್.
ರಾಹುಲ್ ಗಾಂಧಿ ಆಗ್ಬೇಕು.
ಮೋದಿನೇ ಬೇಕು ನಮಗೆ, ಮೋದಿನೇ ಬೇಕು.
ಹಾ, ಹೌದು, ಮೋದಿ ಯಾಕಾಗ್ಬೇಕು? ಅದೇ ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು? ಮೋದಿ. ಮೇಡಮ್, ಮುಂದಿನ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ತಾರೆ. ಮುಂದಿನ ಪ್ರಧಾನಮಂತ್ರಿ. ಓಕೆ, kolar lok sabha ಕ್ಷೇತ್ರದಲ್ಲಿ ಒಲವು ಯಾರ ಕಡೆ ಇದೆ? ಯಾವ ಪಕ್ಷಕ್ಕೆ? ಯಾರು ಆಗ್ಬೇಕಂತ ನಿಮ್ಮ ಮುಂದೆ ಮುಂದಿನ ಪ್ರಧಾನಮಂತ್ರಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರು ಆಗ್ಬೇಕು? ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಹಾಂ, ಮೋದಿ.
ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು?
ರಾಹುಲ್ ಗಾಂಧಿ ಹೊರ ರಾಷ್ಟ್ರಗಳಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ಇಟಲಿಯವರು. ನಮ್ಮ ಇಂಡಿಯಾ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಇಂಡಿಯಾ ಬಗ್ಗೆ ಇರೋದು ಮೋದಿಗೆ. ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ನಾವು ವೋಟ್ ಮಾಡಲ್ಲ.
ಲೋಕ್ kolar lok sabha ಕ್ಷೇತ್ರದ ಒಲವು ಯಾರ ಕಡೆ ಇದೆ?
ಎನ್ ಡಿ ಎ ಒಲವು ಜಾಸ್ತಿ. ಯಾಕೆಂದರೆ ಈ ಕೆ ಎಚ್ ಮುನಿಯಪ್ಪನವ್ರು ಎರಡು ಸಾರಿ ಗೆದ್ದಿರೋದು ತ್ರಿಕೋನ ಸ್ಪರ್ಧೆಯಲ್ಲಿ.
ಹ್ಮ್ ಹ್ಮ್
J D S B J P ಹಂಚಿಕೆ ಆಗ್ತಾ ಇದೆ. ಇವಾಗ J D S B J P ಒಂದಾಗಿದೆ. ಅದರಿಂದ ಎನ್ ಡಿ ಎ ಅಭ್ಯರ್ಥಿ ಗ್ಯಾರಂಟಿ ಗೆಲುವು ಸಾಧಿಸ್ತಾರೆ.
ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ನಮಗೆ ಕಾಂಗ್ರೆಸ್ ಅಲ್ಲ.
ಓಕೆ, ನಿಮ್ಮ kolar lok sabha ಕ್ಷೇತ್ರದಲ್ಲಿ ನಿಮ್ಮ ಒಲವು ಯಾರ ಕಡೆ ಇದೆ?
ಹ್ಞೂ, ನಮ್ದು ಇದಿಲ್ಲ, ನಮಗೆ ಕೆ ಜಿ ಎಫ್.
ಯಾರಾಗ್ಬೇಕು?
Narendra Modi.
Kolar Lok Sabha ಕ್ಷೇತ್ರದಲ್ಲಿ ನಿಮ್ಮ ಒಲವು ಯಾರಿಗೆ?
Mallesh Babu.
Mallesh Babu. Sir, ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು? ಸರ್, ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು? ಸರ್, ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು?
ಪ್ರಧಾನಮಂತ್ರಿ ನಮಗೆ ಮೋದಿ.
ಮೋದಿ ಬೇಕು. ರಾಹುಲ್ ಗಾಂಧಿ ಆಗ್ಬೇಡ? ರಾಹುಲ್ ಗಾಂಧಿ ಆಗ್ಬೇಡ? ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು?
ಆಗ್ಬೋದು ಅವರು, ಏನು ನಮ್ಗೆ ಅವರು ಇಷ್ಟ ಇಲ್ಲ.
ಓಕೆ, ಕೋಲಾರಲ್ಲಿ ನಿಮಗೆ ಕ- ಯಾವ ಓಟು? ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ
ನರೇಂದ್ರ
B J P doctor ಯಾವ
ಜನಮೆಚ್ಚಿದ ನಾಯಕ ಮೋದಿಯವರೇ ಆಗ್ಬೇಕು.
Thank you. Rahul Gandhi, Rahul Gandhi ಅವರು ಯಾಕೆ ಆಗ್ಬಾರ್ದು?
ಬೇಡ, ರಾಹುಲ್ ಗಾಂಧಿ ಏನಿದ್ರು ಕರಿಮಣಿ ಮಾಲೀಕ ಅಷ್ಟೇ.
ಇದಾಗಿತ್ತು kolar lok sabha ಕ್ಷೇತ್ರದ ಮತದಾರರ ಮನದ ಮಾತು. ಕ್ಯಾಮರಾ ಪರ್ಸನ್ ಕುಮಾರ್ ಜೊತೆ ಬಂಡಾಯಿ ಹಿರೇಮಠ್, ನ್ಯೂಸ್ ಟ್ವೆಂಟಿ ಸಿಕ್ಸ್, ಕೋಲಾರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.